ಏನ್ ಮಾತಾಡ್ಬೇಕಪ್ಪ ನೀನ್? ಮಾತಾಡ್ತೀನಿ. ಏ, ಬರ್ರಲ್ಲ ಬರ್ರ, ನಮ್ ಕಡೆಗೆ ಬರ್ರ ಜೊತೆಗೆ.
ಬರ್ರ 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 ಬರ್ರ.
ಈಗ ಎಜುಕೇಶನ್ ಇಂಪಾರ್ಟೆಂಟಾ ಅಥವಾ ಸ್ಕಿಲ್ ಇಂಪಾರ್ಟೆಂಟಾ?
ಎಜುಕೇಶನ್ ಮಾಡ್ಬೇಕು ಮಕ್ಳು, ಓದ್ಬೇಕು ಮಕ್ಳು.
ಎಜುಕೇಶನ್ ಮಾಡಿದ್ರು ಕೆಲಸ ಸಿಕ್ಕಲ್ವಲ್ಲ ಅಂತರಿಗೆ.
ಅಲ್ಲ, ಕೆಲ್ಸ ಸಿಕ್ಕಿಲ್ಲ ಅಂದ್ರೆ ಇವತ್ತಿಲ್ಲ ನಾಳೆ ಸಿಕ್ಕುತ್ತಾ ಬಿಡುತ್ತ, ಅದ್ ಗೊತ್ತಿಲ್ಲ. ಮಕ್ಳ ಭವಿಷ್ಯ ಏನು ಅಂದ್ರೆ ಓದ್ಬೇಕು, ಓದ್ಲೇಬೇಕು.
ಓದ್ಲೇಬೇಕಾ? ಓದ್ಬಿಟ್ಟು ಸುಮ್ನೆ ಮನೇಲಿ ಕೂತ್ಕೊಳ್ಳೋದಾ?
ಮನೇಲಿ ಕುತ್ಕೊಳಕ್ಕಾಗಲ್ಲ.
ಮತ್ತೆ?
ಯಾವ್ದಾದ್ರು ಒಂದ್ ರೂಟ್ ಅಂದ್ರೆ ಯಾವ್ದಾದ್ರು ಒಂದ್ ಹುಡುಕೆ ನಮ್ಮ ಅನ್ನದಾರಿನ ಹುಡುಕಬೇಕು. ಈಗ ನಾನು ಓದೇ ಇಲ್ಲ, ನಾನ್ ಹೇಳ್ತೀನಿ. ಈಗ ನಾನು ಸ್ಕೂಲ್ ಹೋದೆ, ಸಿಡ್ಬೇಕಾರ್ ಬಂದು ಮನೆಗ್ ಬಂದೆ, ನಾವ್ ಓದಿಲ್ಲ. ಈಗ ಆಸ್ಪತ್ರೆಯಲ್ಲಿ 20,000 ಸಂಬಳ ತಗೋತಾ ಇದೀನಿ, ಕಸ ಗುಡ್ಸಯ್ಯ.
ಹಾ ಹಾ ಹಾ
ಮತ್ತಿನ್ನ ಗ್ರಾಮ ಪಂಚಾಯತಿಲಿ ಗೆದ್ದಿದ್ದೀನಿ ಹಳೆಕೋಟೆಲಿ.
ಅಬ್ಬಾ. ಹಾ ಹಾ
ಹಂಗೆ ಮಕ್ಳು ಯಾವ್ದೇ ಮಾಡದೇ ಇದ್ರು ಮಕ್ಳು ಇದ್ದೇ ಓದ್ಬೇಕು. ಮಕ್ಳು, ಹೆಣ್ಮಕ್ಳು ಗಂಡ್ಮಕ್ಳು ಇದ್ದೇ ಇರ್ಬೇಕು. ಮುಂದೆ ತಮೇಲ್ ನೋಡೋಣ ದೇವ್ರಿಟ್ಟಿದ್ದ.
ಹಂಗೆ ಸರಿ, ಅವ್ರಿಗೆ ಆಂಟಿಗೆ ಎಜುಕೇಶನ್ ಇಂಪಾರ್ಟೆಂಟ್ ಹೇಳ ಅಂತ ಹೇಳವ್ರೆ.
ಹಾ ಹಾ
ಕೆಲಸ ಸಿಗ್ಲಿ ಬಿಡ್ಲಿ, ಎಜುಕೇಶನ್ ಇಂಪಾರ್ಟೆಂಟ್ ಅಂತ. ಚೆನ್ನಾಗ್ ಮಾತಾಡಿದ್ರಿ ಅಮ್ಮ, thank you.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನ್ ಮಾಡ್ತೀವಿ, ಹಣ ಬರೋ ಕೆಲವ್ರು ಮಾಡ್ತಾರೆ ಮೈ ಬಗ್ಸಿ, ಕೆಲವು ಮೈ ಬಗ್ಸಿ ಮಾಡಲ್ಲ.
ಹಾ
ಎಜುಕೇಶನ್ ಇದ್ರೆ ಮುಂದೆ ಮಾಡ್ಬೋದು. ಈ ಕೆಲವರು ಏನ್ ಮಾಡ್ತೇವೆ, ನಾನು ಕಲ್ತೀನಿ ಅಂತ ಅಹಂಕಾರ ಪಟ್ಟು ಅದರಿಂದ ಏನಾರು ಹಾಳಾಗೋಯ್ತವೆ. ವಿದ್ಯೆ ಅನ್ನೋದನ್ನ ತಲೆಲಿದ್ರೆ ಸ್ವಲ್ಪ ಬುದ್ಧಿನೂ ಬೆಳೆದಿರ್ತದೆ.
ಹೌದಾ?
ಆ ವಿದ್ಯೆನ ಬುದ್ಧಿ ಇಲ್ಲ ಅಂತಂದ್ರೆ ಅರ್ವಿದ್ಯೆ ಮಾಗರು ಅಂತ ಹೇಳ್ತಾರಲ್ಲ, ಆ ಸ್ವಲ್ಪ ವಿದ್ಯೆಯಲ್ಲಿ ಏನ್ ಮಾಡ್ತಾರೆ, ಕಲಿತವೆ, ಕಲ್ತ ಅರ್ಧ ದಿವಸಕ್ಕೆಲ್ಲ ಕೈ ಬಿಟ್ಟು ಏನ್ ಬೇಕಾದೆಲ್ಲ ಆಡಕ್ ಹೋಗ್ತವೆ. ಸ್ವಲ್ಪ ವಿದ್ಯೆನ ಬುದ್ಧಿ ತಲೆ ತಿಳಿದ್ರೆ ಅವೆಲ್ಲ ಮಾಡ್ಬೇಕು. ಅದು ಮಾಡಿದ್ರೆ ಎಲ್ಲ ಬರೀ ವಿದ್ಯೆಲೇ ಆಗಲ್ಲ, ವಿದ್ಯಾನ ಬುದ್ಧಿ ಮಾತ್ರ ಇರ್ಬೇಕು. ವಿದ್ಯೆಲೇ ನಾನು ಇದ್ ಮಾಡ್ತೀನಿ, ಅದೆಲ್ಲ ಇದ್ ಮಾಡ್ತೀನಿ, ಅದೆಲ್ಲ ಅದನ್ನ ತಲೆಗೆ ಇಟ್ಕೊಂಡು ಆಮೇಲೆ ಕೆಲಸ ಕಲಿಬೇಕು.
Thank you. ಏನಾಗ್ಬೇಕು ಅನ್ಕೊಂಡಿದ್ಯಾ ನೀನು?
ನಾನು ಇಂಜಿನಿಯರ್. ಡಾಕ್ಟರ್.
ನೀನು?
ನಾನು ಇಂಜಿನಿಯರ್.
ನೀನು?
ಪೊಲೀಸ್.
ಪೊಲೀಸು. ನಿಮ್ಗೆಲ್ಲ ಯಾವ ಹೀರೋಗಳು ಇಷ್ಟ?
ನಂಗೆ ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್. ನಿಂಗೆ?
ನಮಗೂ ಪುನೀತ್ ರಾಜ್ಕುಮಾರ್.
ನಿಂಗೆ?
ಪುನೀತ್ ರಾಜ್ಕುಮಾರ್.
ನಿಂಗೆ?
ಕಿಚ್ಚ ಬಾಸ್.
ಕಿಚ್ಚ ಬಾಸ್ ಅಲ್ಲಿ ಹೇಳು. ಯಾವ ಫಿಲಂ ನೋಡಿದ್ರಿ ಪುನೀತ್ ರಾಜ್ಕುಮಾರ್ ರೀಸೆಂಟ್ ಆಗಿ?
ರೀಸೆಂಟ್ ಆಗಿ ಜೇಮ್ಸ್.
ಜೇಮ್ಸ್.
ಸಿದ್ಧಾಂತದ ಗುಡಿ.
ಪುನೀತ್ ರಾಜ್ಕುಮಾರ್ ಯಾಕೆ ಇಷ್ಟ ನಿಮ್ಗೆ?
ಅವ್ರ ನಗು ಇಷ್ಟ, ಅವ್ರ ಸ್ಟೈಲು, ಅವ್ರ ಡ್ಯಾನ್ಸ್ ಮಾಡೋದ್ ಇಷ್ಟ, ಒಳ್ಳೆತನ ಇಷ್ಟ.
ಹಾ, ಅವರು ಒಳ್ಳೆತನ ಇಷ್ಟ. ಯಾವಾಗ್ಲಿಂದ ಇಷ್ಟಪಡ್ತಾ ಇದ್ದೀರಾ ನೀವು ಪುನೀತ್ ರಾಜ್ಕುಮಾರ್?
ನಮಗ್ ಬುದ್ಧಿ ಬಂದಾಗಿಂದ ಇಷ್ಟ ಪಡ್ತೀವಿ.
ನಿಜವಾಗ್ಲೂ ನೋಡಿ ಗಾಯ್ಸ್, ಅವರು ನಿಜವಾಗ್ಲೂ ಅವರು ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಅವ್ರ ಬುದ್ಧಿ ಬಂದಾಗ್ಲಿಂದ ಪುನೀತ್ ರಾಜ್ಕುಮಾರ್ನ ಇಷ್ಟಪಡ್ತಾ ಇದಾರಂತೆ. ಒಂಥರ thanks ಕಣ್ರೋ, ಚೆನ್ನಾಗ್ ಮಾತಾಡಿದ್ರಿ. ಆಲ್ the best, ಒಳ್ಳೇದಾಗ್ಲಿ. ಏನ್ ಆಗ್ಬೇಕು ಅನ್ಕೊಂಡಿದೀಯಾ?
ನಾನು ಮನುಷ್ಯ ಆಗ್ಬೇಕು.
ಮನುಷ್ಯ ಮನುಷ್ಯ ಆಗಿದೆ, ಓಕೆ. ಈಗ ಪ್ರಾಣಿ ಆಗಿದ್ಯಾ?
ಇಲ್ಲ, ಮನುಷ್ಯ.
ಮನುಷ್ಯ ಆಗಿದ್ದೀ ತಾನೆ? ಮುಂದೆ ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಏನಾರ ದೊಡ್ಡ ಇವನ ಆಗ್ಬೇಕು, ವ್ಯಕ್ತಿ ಆಗ್ಬೇಕು, ದೊಡ್ಡ ವ್ಯಕ್ತಿ.
ಏನ್ ವರ್ಕ್ ಮಾಡೋದು?
B.Ed.
B.Ed. ಒಳ್ಳೆ ಇವ್ರು ಸಿಕ್ಕಿದ್ರು B.Ed ಅವರು, ಮಾಸ್ಟ್ರು. ಈಗಿನ ಸೊಸೈಟಿಗೆ ಸ್ಕಿಲ್ ಇಂಪಾರ್ಟೆಂಟ್ ಆಗುತ್ತಾ, ಎಜುಕೇಶನ್ ಇಂಪಾರ್ಟೆಂಟ್ ಆಗುತ್ತಾ?
ನಮ್ಮ ಸಜೆಷನ್ ಹೇಳ್ಬೇಕು ಅಂದ್ರೆ, ಎರಡು 50-50ನೇ. ಸ್ಕಿಲ್ 50% ಇದ್ರೆ ಎಜುಕೇಶನ್ 50% ಇರುತ್ತೆ. ಈಗ ಏನಕ್ಕೆ ಅಂದ್ರೆ ಕೆಲವರು ಈಗ ಸ್ಕಿಲ್ ಈಗ SSLC ಮುಗಿಸ್ಕೋತಾರೆ. SSLC ಮುಗಿದ ತಕ್ಷಣ ಏನ್ ಮಾಡ್ತಾರೆ, ಅವ್ರನ್ನ ದುಡಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಏನೋ ಒಂದು ಬೆಂಗಳೂರಿಗೆ ಹೋಗ್ತಾರೆ, ಈಗ ಆಟೋ ತಗೊಂಡು ಹೋಗ್ತಾರೆ. ಅವ್ರು ಏನಂದ್ರು ಪೋಲಿ ಬೀಳ್ದಂಗೆ, ಬೇರೆ ಸಂಘ ಬೀಳ್ದಂಗೆ ಚೆನ್ನಾಗಿ ದುಡ್ಡು ಮಾಡ್ಕೊಂಡ್ರೆ ಅವ್ರ ಅಲ್ಲೇ ಲೈಫ್ ಸೆಟ್ಲ್ ಆಗಿ ಅದು ಮಾಡಂತಿರ್ತಾರೆ. ಇನ್ ಕೆಲವ್ರು ಏನಂದ್ರೆ ಈಗ MA B.Ed ಗಂಟು ಮಾಡ್ಕೋತಾರೆ. ಅವ್ರ ಏನಂದ್ರೆ MA B.Ed ಗಂಟು ಮಾಡ್ಬಿಡ್ತಾರೆ, ಆ ಕಾಂಪಿಟೇಟಿವ್ ಎಕ್ಸಾಮ್ ಏನು ಓದಲ್ಲ, ಸುಮ್ನೆ ಮಾಮೂಲಿ ಓದ್ಕೊಂಡಿರ್ತಾರೆ, ಸುಮ್ನೆ ಆಗ್ತಾರೆ. ಆಮೇಲೆ ಏನೋ ಅಂದ್ರೆ ನೆಕ್ಸ್ಟ್ MA B.Ed ಮಾಡಿದ್ರೆ ಇನ್ನು ಅವ್ರು ಅಷ್ಟೇ, ಏನಾದ್ರು ಅವ್ರ ಮೇಲೆ ವ್ಯವಸಾಯ ಕಲ್ತಿರೋದಿಲ್ಲ, ಏನು ಕಲ್ತಿರೋದಿಲ್ಲ. ಅದ್ರಿಂದ ಏನಂದ್ರೆ ಈಗ ಇದ್ರಲ್ಲಿ ಸ್ಕಿಲ್ ಇರ್ಬೇಕು. ಅಂದ್ರೆ ಏನಂದ್ರೆ ಅಪ್ಪ ಅಮ್ಮನ ಹೆಚ್ಕೊಳ್ದೇ ಇರೋ ತರ ಒಂದು ನಾವೇ ನಮ್ ಸ್ವಂತ ಮೇಲೆ ಇರ್ತೀವಿ ಅನ್ನೋದು, ಕಾಲ್ ಮೇಲೆ ಇರ್ತೀವಿ ಅನ್ನೋದು ಸ್ಕಿಲ್ ಇರ್ಬೇಕು, 50% ಎಜುಕೇಶನ್ ಇರ್ಬೇಕು. ಎರಡು ಇದ್ದಾಗ ಮಾತ್ರ ಈಕ್ವಾಲಿಟಿ ಹೋಯ್ತು.
ಇಂಜಿನಿಯರಿಂಗ್ ಮತ್ತೆ ಡಬಲ್ ಡಿಗ್ರಿ ಎಲ್ಲ ಮಾಡ್ಕೊಂಡಿರೋರು ಕಾನ್ಸ್ಟೇಬಲ್ ಓದ್ತವ್ರೆ, ಕಾನ್ಸ್ಟೇಬಲ್ ಆಯ್ತಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ?
ಅಂತವ್ರಿಗೆ ಏನಂದ್ರೆ ನೀವ್ ಏನ್ ಅಂದ್ರೆ ಈಗ ನಾನು PUC ಬರ್ದಿದೆ, PUC ಬರ್ದಿ ನಾನು ಎರಡ್ ಮೂರ್ ಸತಿ ಬರ್ದೆ, ನಂದು ಆಗ್ಲಿಲ್ಲ. ಈ ಅದಕ್ಕೋಸ್ಕರ ಎರಡು ಆಗ್ಲಿಲ್ಲ ಅನ್ಕೋಸ್ಕರ ಈ B.Ed ಮಾಡ್ತಿರೋದು. B.Ed ಏನಂದ್ರೆ ಪ್ರೈವೇಟ್ ಆಗಾರ ವರ್ಕ್ ಮಾಡೋದಕ್ಕೋಸ್ಕರ.
ಹೌದು.
ಅವರು ಶ್ರಮ ಹಾಕ ಶ್ರಮ ಹಾಕ್ಲಿ, ಕೊನೆಗೆ ಫಲ ಏನ್ ಮಾಡಿದ್ರಿ ಎಲ್ಲ ಈಗ ಐದ್ ಬೆಳೆ ಒಂದ್ ಸಮಯ ಇರ್ತದಂಗೆ ಎಲ್ಲ ತಗೊಳಕೈತೆ ಜಾಬ್. ಆದ್ರೆ ಎಲ್ಲ ಅವ್ರಿಗೆ ಏನಂದ್ರೆ ಅವ್ರಿಗೆ ಎಲ್ಲ ಮಾಡಿ ಜಾಬ್ ಸಿಕ್ಕರೆ ಜಾಬ್ ಸಿಗ್ತದೆ, ಜಾಬ್ ಸಿಗ್ಲಿಲ್ಲ ಅಂದ್ರೆ ಅವ್ರ ಸ್ಕಿಲ್ ಅಲ್ಲಿ ಇದ್ ಮಾಡ್ಕೊಂಡು ಇದ್ ಮಾಡ್ತಾರೆ.
ಬರ್ರ ಬರ್ರ ಇಲ್ಲಿ.
ಏನಿಲ್ಲ, ನಿಮ್ಗ ಪರಿಶ್ರಮ ನೀವು ಹಾಕಿ ಅಷ್ಟೇ, ಪ್ರತಿಫಲ ದೇವ್ರಿಗೆ.
Thank you bro, ಚೆನ್ನಾಗಿ ಮಾತಾಡಿದ್ರಿ.
ಬ್ರೋ, ಚಾನಲ್ ಯಾವ್ದು?
ಆದಿರಾಮ್ ಸ್ಟುಡಿಯೋ ಅಂತ.
ಯೂಟ್ಯೂಬ್ ಅಲ್ಲ?
ಹಾ, YouTube. Skill important, education important? Skill important, education important?
Education ಪಡೆದ್ರಿಂದನೇ skill ಬರೋದು. Without education we cannot get skill.
Sir,
Art of work ಮಾಡ್ಲಿಕ್ಕೆ ಒಂದ್ ಎಜುಕೇಶನ್ ಅಂತ ಬೇಕಲ್ವಾ?
ಸರ್, ಎಷ್ಟೋ ಜನ ಎಜುಕೇಶನ್ ಇಲ್ದಲೆ ದೊಡ್ಡ ದೊಡ್ಡ ಇದ್ ಮಾಡ್ತಾರೆ.
ಅಟ್ಲೀಸ್ಟ್ ಎಜುಕೇಶನ್ ಇಲ್ದೇನೆ ಏನೂ ಮಾಡಕ್ಕಾಗಲ್ಲ. They get at least PU education.
ಹೌದಾ?
ಏನೇ ಇಲ್ದೇನೆ ಏನ್ ಮಾಡಕ್ ಹೋಯ್ತಾರೆ?
ಗೈಸ್, ಅವ್ರಿಗೆ ಎಜುಕೇಶನ್ ಇಂಪಾರ್ಟೆಂಟ್ ಅಂತೆ. ಎಜುಕೇಶನ್ ಮಾಡಿದ್ರೆ ಮಾತ್ರನಂತೆ ಸ್ಟಾರ್ಟ್ಅಪ್ ಮಾಡಕ್ಕಾಗೋದು. ಈಗ ಸ್ಕಿಲ್ ಇಂಪಾರ್ಟೆಂಟ್, ಎಜುಕೇಶನ್ ಇಂಪಾರ್ಟೆಂಟ್ ನಿಮ್ಗೆ? ಅಲ್ಲಿ ನೋಡ್ಲಾ, skill important, education important?
Education.
Education ಇಂಪಾರ್ಟೆಂಟಾ? ಪಕ್ಕ ನಿನ್ ಮನ್ಸಿಂದ ಹೇಳ್ತಿದ್ಯಾ?
ಎಜುಕೇಶನ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಜೀವನಕ್ಕೆ ಏನೇನ್ ಮಾಡ್ಬೇಕು, ವ್ಯವಹಾರ ಮಾಡಕ್, ಏನೇ ಒಂದ್ ಇದ್ ಮಾಡಕ್ಕಾದ್ರೂ, ಉದಾಹರಣೆಗೆ ಇವಾಗ ನೀವು ಎಲ್ಲಾರು ಹೋಗಿರ್ತೀರ, ಏನೋ ಒಂದ್ ವ್ಯವಹಾರ ಮಾಡಕ್ಕೂ ಎಜುಕೇಶನ್ ಇಂಪಾರ್ಟೆಂಟ್ ಆಗುತ್ತೆ.
ಅಲ್ಲಿ ನೋಡ್ಕೊಂಡ್ ಮಾತಾಡು. ಹಂಗೆ.
ಹ್ಮ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.